Guys, finally fifth sem first day start ಆಯ್ತು, ಕಾಲೇಜ್ಗೆ ಬಂದಿದ್ದೀನಿ. ಸೊ ಬನ್ನಿ, ಕ್ಲಾಸ್ ಒಳಗೆ ಹೋಗೋಣ. ಇವತ್ತು ನಮ್ಗೆ ಆ್ಯಕ್ಚುಲಿ ಎರಡೇ ಕ್ಲಾಸು ಅಲ್ವೇನೆ? ಹಾಂ, ಹೇಳ್ತಾವಳೆ ಏನು ಹೇಳೆ ಲೇ, ನೀವು ಇನ್ಸ್ಟಾಗ್ರಾಮ್ ಅಕೌಂಟ್ ಐಡಿ ಹಾಕಿಕ್ಬಿಡ್ಲ, ಏನು ಕತೆ?
No, no, no. Hi guys.
Guys ನೋಡಿ, ಇವಳು ವ್ಲಾಗ್ ಮಾಡಕ್ ಬಿಡ್ತಾ ಇಲ್ಲ. ಸುಮ್ಮನೆ ಇದನ್ನ ಹಾಕ್ಬೇಡ ಹಾಕ್ಬೇಡ ಅಂತೇಳಿ ಕ್ಲಿಪ್ಸು ಮತ್ತೆ ಹಾಕು ಅಂತ.
ಹಾಯ್. ಹೊಸದು, I mean ಹಳೆ college, new day, new life.
ಏನ್ ಹಾಕ್ಬೇಕು?
Beginning of beginning.
Beginning.
Beginning of the ending.
ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಹರ್ಷಿ. First day college vlog ಇದು. ನಮ್ಮ ಹತ್ರ ಇನ್ನೇನಿದ್ರು ಮೆಮೊರೀಸ್ ಮಾತ್ರ ಉಳಿಯೋದು. ಸೊ ಎಲ್ಲ ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ತಲೆ ಬರ್ಕೊಳ್ತಾರೆ ಆಗಾಗ.
ಇದೆಲ್ಲ ಆ ಕೂಮೆಲ್ಲ ತಲೆಗೆ ಬಂದ್ಬಿಡುತ್ತೆ.
ಪೌಡರ್ ಹಾಕೊಳ್ಳಿ.
ತಲೆ ಬಚ್ಕಳು, ಪೌಡ್ರ್ ಹಾಕಳು.
ನೋಡೆ ನೋಡಿ sir, income tax.
Income tax.
Hi guys, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ ಗೈಸ್. ಸರ್ ಬಂದಿದ್ದಾರೆ. ಸರ್ಗೆ ಕಾಣಿಸ್ತಾ ಇರಂಗೆ ವಿಡಿಯೋ ಮಾಡ್ತಾ ಇದೀವಿ. This will go to Dikshit channel.
ನಮ್ಮ ಕ್ಲಾಸಲ್ಲಿ ಬಾಯ್ಸ್ ಬಂದಿದ್ದಾರೆ, ಹೊಸ ಬಾಯ್.
Guys, ಇವಳು ನೋಡಿ ಎಂತ ತರಲೆ ಮಾಡ್ತಾವಳೆ. ಅವಳ ಬುಕ್ಕಲ್ಲಿ ನಾನು ಬರಿಬೇಕಂತೆ, ನನ್ನ ಬುಕ್ಕಲ್ಲಿ ಅವಳು ಬರಿಬೇಕಂತೆ.
Because guys, ಇದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ. ನಂದು ಮುತ್ತು ಹಂಗಿದೆ. ಸಿ ಸಿ ನೋಡಿ, ನನ್ನ ಹ್ಯಾಂಡ್ ರೈಟಿಂಗ್ ತೋರಿಸಿ, ಹ್ಯಾಂಡ್ ರೈಟಿಂಗ್ ತೋರಿಸಿ, ಸಿ.
ಇವಳು ಹ್ಯಾಂಡ್ ರೈಟಿಂಗ್ ಹಳೆ ಅಕೌಂಟ್ಸ್ ಬುಕ್ ತಗೋ ಬಂದವಳೆ. ಒಂದೇ ವರ್ಷ, ಒಂದ್ ವರ್ಷಕ್ಕೆ 4 ಸೆಮ್ ಬರೀತಾಳೆ ಒಂದೇ ಬುಕ್ಕಲ್ಲಿ.
What is up fam, welcome to my new vlog.
Harshit, ಈಗ ನೀವು HRM ಮತ್ತೆ MM ತಗೊಬಿಟ್ಟಿದ್ದೀರಾ, ನಾನು FM ಹೋಗ್ತಿದ್ದೀನಿ, ಏನ್ ಮಾಡ್ತೀರಾ?
ಏನ್ ವಿಧಿ ಇಲ್ಲ, ಓದ್ಲೇಬೇಕು, ಏನ್ ಮಾಡಕ್ಕಾಗ್ತದೆ.
ಹರ್ಷಿತ್
ಬಾಯ್ಸ್ ಮಾಡಿದ್ರೆ ಯಾರು ನೋಡಲ್ಲ, ಗರ್ಲ್ಸ್ ಮಾಡಿದ್ರೆ ಎಲ್ಲಾರು ನೋಡ್ತಾರೆ.
ಗುರು ಹೆಂಗಿದೆ ಗುರು, ಎಷ್ಟು ದಿನ ಆದ್ಮೇಲೆ ನೋಡ್ತಾ ಇರೋದು?
ನಾನು ಇವತ್ತು ಸಿ ಸೆಕ್ಷನ್ ಹಾಕೋಣ ಬಂದೆ, ಸ್ವಾಪ್ ಮಾಡಿಸ್ಬೇಕು, ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡ್ ಬರ್ತೀನಿ.
ನಾನು ಬರ್ತೀನಿ ನಡಿ, ಕೆಲಸ ಐತೆ.
ಲಾಗು ಬರ್ತೀನಿ ಇವತ್ತು, ಲಾಗು ನಂದೇ ಇರೋದು ಲಾಗು.
ಹಾಯ್, ಹಲೋ, ಹಾಯ್ ಮಹಾನಟಿ.
ಇದು ನೆಕ್ಸ್ಟ್ ಕಾಂತಾರ ಪಾರ್ಟ್ 2ಗೆ ಇವರು ಹೋಗ್ತಾ ಇದಾರೆ. ಹೀರೋಯಿನ್ ಸಪ್ತಮಿ ಕೂಡ ಚೇಂಜ್.
ಆಡ್ಸ್ ಹಾಕೋತಾರ ಅಷ್ಟೇ ಒಳ್ಳೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹಲೋ, ನಮಸ್ಕಾರ. ಏನ್ ಸಮಾಚಾರ? ಕಾಲೇಜ್ ಕಡೆ ಬಂದ್ಬಿಟ್ಟಿದ್ದೀರಾ?
ಕಾಲೇಜಿಗೆ ಬರಲೇಬೇಕಲ್ಲ.
ಏನ್ ಕ್ಲಾಸಸ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಅಂತ ನಿಮ್ದು ಸೆಕ್ಷನ್ಸ್?
ಇದೇ ಕ್ಲಾಸ್ 3 ವರ್ಷದಿಂದ ಇದೇ ಕ್ಲಾಸ್, 3 ಇಯರ್ಸ್ ಒಂಚೂರು ಚೇಂಜ್ ಆಗಿಲ್ಲ. ಇದೇ ಕ್ಲಾಸ್ ಬರ್ತೀವಿ.
ಬನ್ನಿ, ನಿಮ್ ಕ್ಲಾಸ್ ತೋರಿಸಿ ಹಂಗೆ.
ಎಲೆಕ್ಟಿವ್ಸ್ ತಗೊಂಡ್ರು ನಾನು ಇವಳು ಸೇಮ್ ಕ್ಲಾಸು.
ಓಹೋ, ಜನ ಸಾಗರ. ಎಲ್ಲೋದ್ರು ನೀನೇ ಇರ್ತಿಲ್ಲ ಗುರು, ಎಲ್ಲೋದ್ರು.
ಏನ್ ವ್ಲಾಗ್ ಮಾಡ್ತಿದ್ದೀರಿ ಇವತ್ತು?
ಹೌದು, ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ ಈಗ. Daily college vlogs, daily college vlogs workout ಆಗತ್ತಾ?
ನೀವು ಟಿಪಿಕಲ್ ಕನ್ನಡಿಗನಿಗಿಂತ ಮೈಸೂರಲ್ಲಿ ಬೆಳೀರಿ. ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್.
ನಾನೊಂದ್ ಕಡೆ ಓದಿದ್ದೆ, ದೇವ್ರನ್ನ ಬೇಡ್ಕೋಬೇಕಾದ್ರೆ ಜೀವನದಲ್ಲಿ ಪ್ರಾಬ್ಲಮ್ಗಳೇ ಬರಬಾರ್ದು ದೇವ್ರೆ ಅಂತ ಬೇಡ್ಕೋಬಾರ್ದಂತೆ. ಎಷ್ಟೇ ಪ್ರಾಬ್ಲಮ್ ಬಂದ್ರು ಅದನ್ನ ಫೇಸ್ ಮಾಡುವಂತ ಶಕ್ತಿ ಕೊಡು ಅಂತ ಬೇಡ್ಕೋಬೇಕಂತೆ.
ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಸರ್ವಜ್ಞ
5 ಮಿನಿಟ್ಸ್ ಬ್ರೇಕ್ ಅಲ್ಲಿ ಬಂದ್ಬಿಟ್ಟು ಜನಸಾಗರ ಅಂತೀಯಲ್ಲ.
ಜನಸಾಗರ ಅಲ್ಲಪ್ಪ, ಯಾರು ಇಲ್ಲ ಅಂತ ಹೇಳ್ತಾ ಇರೋದು.
ಎಷ್ಟೊಂದ್ ಜನ ಬರ್ತಾರೆ ತಾಳು. ಪಾಪ್ಯುಲೇಷನ್.
ಸಾರ್ ನಮಸ್ಕಾರ, ಏನ್ ಸಮಾಚಾರ? ಹೆಂಗಿದ್ರೆ? ಏನಿದು ಡಾನ್ ಬೆನೆಟಿಯೋ ಏನಿದು? ಓದಕ್ ಗೊತ್ತಲ್ಲ ನಮ್ಗೆ. ಡಾನ ನೀವು?
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯೂಟ್ಯೂಬ್ ಅಲ್ಲಿ ವ್ಲಾಗ್ ಮಾಡಕ್ಕೆ ಫುಲ್ ಸಪೋರ್ಟ್ ಮಾಡ್ತಿದ್ದಾರೆ, ಬಟ್ ಕ್ಯಾಮ್ರಾನೇ ಕೊಡ್ತಾ ಇಲ್ಲ. ಕ್ಲಾಸ್ಗೆ ಹೋಗ್ಬೇಕು ಗುರು, BBA ಗುರು, ಕೊಡು ಗುರು, ನಾನು BCom.
ಕೂತ್ಕೋ ಗುರು, ಯಾವ್ದಾದ್ರೇನು ಕಾಲೇಜ್ ಇಂಪಾರ್ಟೆಂಟ್ ಗುರು, ಯಾವ್ದಾದ್ರೇನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಎಲೆಕ್ಟಿವ್ ನಾನು ಏನು ಸೆಲೆಕ್ಟ್ ಮಾಡಿಲ್ಲ.
ನಾನು ಇವಾಗ ಜಸ್ಟ್ ಮಾಡಿದೆ.
ಇಲ್ಲ, ಹೋಗಿ ಪರ್ಮಿಷನ್ ಕೇಳಿದೆ, ಮಾಡ್ತಾರಂತೆ. ಹಾಯ್ ಹಾಯ್ ಪೀಪಲ್, ಏನ್ ಸಮಾಚಾರ? ಎಲ್ಲಾ ವಿಡಿಯೋದಲ್ಲೂ ನೀನೇ ಬರ್ತಿದ್ದೆ ಗೊತ್ತಾ? ನೋಡ್ರ, ಎಲ್ಲೂ ನಿಮ್ನ ಮರ್ತಿಲ್ಲ ನಾವು. ಹಲೋ, ಹಾಯ್ ತ್ರಿಮೂರ್ತಿಗಳು. ಏನಿದು? ಈ ತರ ಲಿಖಿತ, ಜ್ಞಾಪಕ ಇದೆಯಾ? ಒಂದು ಹಳೆ ಕಾಲೇಜ್ ಬ್ಲಾಗ್ ಅಲ್ಲಿ ಇದೇ ಜಾಗದಲ್ಲಿ ಕುತ್ಕೊಂಡು ನಿನ್ ಕಾಲ್ ಮುರ್ಕೊಂಡಿದ್ದೆ, ಜ್ಞಾಪಕ ಇದೆಯಾ? ಗೈಸ್, ಇಲ್ಲಿ ನೋಡಿ, ಎಲ್ಲ ಊನು ಆಡ್ತಾ ಕೂತವ್ರೆ. ರಿಷಬ್, which game? ಹೇಗಿತ್ತು ಮಹಾನಟಿ ಎಕ್ಸ್ಪೀರಿಯನ್ಸ್ ಎಲ್ಲ? ಸೂಪರ್.
ಇವಾಗ ಕಾಲೇಜಿಗೆ ಬಂದಿದ್ದು ವೆಕೇಶನ್ ತರ ಫೀಲ್ ಆಗ್ತಿದೆ. ಕೆಲಸ ಮುಗಿಸ್ಕೊಂಡು ವೆಕೇಶನ್.
ಹೇಳದ್ಮೇಲೆ ಹಾಕ್ಸ್.
ಇಲ್ವಲ್ಲ ಅಲ್ಲಿ.
ಏನ್ ನೀನಿಲ್ಲ, ಬತ್ಯಾ ನೋಡ್ಕೋ. ಎರಡು ವಿಡಿಯೋ ನಾಂದೇ ಹಾಕಿದೀನಿ. ಹಾಯ್ ಶಶಾಂಕ್, ಏನ್ರಿ ಸಮಾಚಾರ?
ಏನ್ ವ್ಲಾಗ ಫಸ್ಟ್ ಡೇದಾ?
ಹೌದು, ಇಲ್ಲ, ಡೈಲಿ ಬ್ಲಾಗ್ಸ್ ಮೇಲೆ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ.
ಯಾಕೆ ಹೊಸ ಬಂದ?
ಉರ್ಸ್ತವ್ರೆ ಉರ್ಸ್ತವ್ರೆ.
Now we are checking to the check of the final And we are the final years now.
Okay.
Seniors. Now everything has changed in college. We will change the rule of the college, identity of the college. We are voting that LGBTQ plus like. We are
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
In the same boat, yeah. And Shashank and we are in the same
Next job, next job.
ಏ, you're all in C section no bro?
We are B section. BBA B section.
Oh, swapping ಅಲ್ಲಿಂದ.
Already swapped.
ಒಂದೇ ಒಂದಿನ ಡೈರೆಕ್ಟರ್ ಸ್ಪೆಷಲ್ಸ್ಗೆ ಹೋಗ್ಬಿಟ್ಟು ಈ ನನ್ನ ಮಗ ಇಂಗ್ಲೀಷ್ ಹೆಂಗ್ ಬಂದ್ರೆ ಇಂಗ್ಲೀಷ್. ಈ ನನ್ನ ಮಗ ಪಿಕ್ನಿಕ್. ಸಂಜಯ್ ನನ್ನ ಯೂಟ್ಯೂಬ್ ಚಾನಲ್ ಡೈಲಿ ಕಮೆಂಟ್ ಹೊಡೆಯೋದು. ಸಂಜಯ್, ನಿಮ್ ಸಂಜಯ್ ಏನಂತ ಗೊತ್ತಾ? ಕಾರ್ ಕಾಲೇಜಲ್ಲಿ ಕಾಲೇಜ್ಗೆ ನ್ಯಾನೋ ತಕ ಬನ್ನಿ, ಗಾಡೀಲಿ ಯಾಕೆ ಬರ್ತೀರಾ?
ಟಾಟಾ ಸೂಪ್ರಾ ಅಂತ.
ಇದೆಲ್ಲ ಕಟ್ ಮಾಡ್ತೀನಿ, ನನ್ನ ಮರ್ಯಾದೆ ಹೋಗ್ಬಿಡುತ್ತೆ. ಇವನೇ ವಿನ್ನರ್ ಅಂತೆ, ಸುಮ್ಮನೆ ಶೋಕಿ ಮಾಡ್ತಾವ್ ನೋಡಿ. ಇದು ಆಲ್ರೆಡಿ ಬೇರೆ ಕಾಲೇಜಿಂದ ಬಂದ್ಬಿಟ್ಟಿದೆ. ಇವನೇ ವಿನ್ನರ್ ಅಂತೆ. ಇದನ್ನೆಲ್ಲ ನೋಡಿ ಅವ್ರು ಯಾವ ಕಣ್ಣಲ್ಲಿ ಅಳ್ಬೇಕು ಹೇಳಿ. ಓ ಹಾಯ್ ಹರ್ಷಿತ್.
ಏನ್ರಿ ಮಾಡ್ತಾ ಇದ್ದೀರಾ?
ವ್ಲಾಗ್ಸ್ ಎಡಿಟ್ ಮಾಡ್ತಾ ಇದೀನಿ ಹರ್ಷಿತ್, ಶಾರ್ಟ್ಸ್ ಎಲ್ಲ ನೋಡಿ. ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ, ಎಲ್ಲ ವಿಡಿಯೋಸ್ ಬೇಗ ಬರುತ್ತೆ. ಹರ್ಷಿತ್, ಕಾಲೇಜಿಗೆ ಬಂದು ಉದ್ಧಾರ ಆಗೋ ಲೂಡೋ ಆಡ್ತಾ ಇದೀರಲ್ರೋ, ಸ್ಟಾಫೇ ಇಲ್ವಂತೆ ಗುರು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಲೇ, ನಿನ್ ಫೋನಲ್ಲಿ ಕ್ಲಾರಿಟಿ ಇಲ್ಲ ಅಂತ ಕಣೆ. ಹರ್ಷಿತ್, ಹರ್ಷಿತ್ ಅಫೆಂಡ್ ಆಗು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಾಕೊಳ್ಳೆ ಬಿಗಿನಿಂಗ್ ಆಫ್ the ending ಅಂತ ನೋಡಿ. ಪ್ಲೇ ಅಮೃತ.
ಫೇಮಸ್ ಅಲ್ಲ.
ಅಷ್ಟೇ. ಪ್ರಿಯಾಂಕಾ, ನಾಳೆ ಕಾಲೇಜಿಗೆ ಬರ್ತೀಯಾ?
ಬರ್ತೀನಿ, ನಿಮ್ ವ್ಲಾಗ್ಸ್ಗೋಸ್ಕರ ಬರ್ತೀನಿ.
ಅಯ್ಯೋ, ಡೀಟೇಲ್ ಫೋಟೋಗ್ರಾಫಿಂಗ್ ಅಂತೆ. ಕಾರ್ ಮೇಲೆ ವೆಬ್ ಇದೆ, ಅದನ್ನ ತೆಗಿತೋಳೆ. Fifth sem first day college ಮುಗ್ದಿದೆ. ಮೂರೇ ಕ್ಲಾಸ್ ಇದ್ದಿದ್ದು, ಅದ್ರಲ್ಲಿ ಒಂದು ಕ್ಲಾಸ್ ಲೆಕ್ಚರೇ ಇರಲಿಲ್ಲ. ನೋಡಿ ಸೇಪಿಯನ್ ಕತೆ ಏನು ಅಂತ. ಇವ್ರಿಗೆ ಪಾಪ ಕ್ಲಾಸ್ ಸ್ವ್ಯಾಪಿಂಗ್ ಮೂರು ಸೆಕ್ಷನ್ ಮಾಡಿಬಿಟ್ಟಿದ್ರೆ, ಫಸ್ಟ್ ಒಂದೇ ಸೆಕ್ಷನ್ ಇದ್ದಿದ್ದು. ಸೊ ಇವ್ರು ಆ ಬೇಜಾರಲ್ಲಿದ್ದಾರೆ, ನನಗೆ ಒಂದು ಲೆಕ್ಚರೇ ಇಲ್ಲ ಅಂತ ನಾನು ಆ ಜೋಶಲ್ಲಿದ್ದೀನಿ. ನಾಳೆ ಕಾಲೇಜ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ ವಿಡಿಯೋ ಮಾಡ್ತಾ ಇರೋದಕ್ಕೆ. Thank you bro, thank you, welcome. <laughs>